ನಮಸ್ಕಾರ, ಕರ್ನಾಟಕ ಧ್ವನಿಗೆ ಸ್ವಾಗತ. ತೆಲುಗಿನಲ್ಲಿ ಹೊಸ ಸಂಚಲನವನ್ನು ಮೂಡಿಸಬಲ್ಲ ಚಿತ್ರವೊಂದು ಆರಂಭವಾಗಿದೆ. ಆ ಚಿತ್ರದ ವಸ್ತು ಮತ್ತು ಅದರ ಮಹತ್ವದ ಬಗ್ಗೆ ಈಗ ಎಲ್ಲೆಡೆಯೂ ಚರ್ಚೆ ಆರಂಭವಾಗಿದೆ. ಆ ಚಿತ್ರ ಗುಮ್ಮಡಿ ನರಸಯ್ಯ. ಗುಮ್ಮಡಿ ನರಸಯ್ಯ ಆಗಿ ಕನ್ನಡದ Shivaraj Kumar ಅವರು ನಟಿಸುತ್ತಿರುವುದರಿಂದ ಚಿತ್ರದ ಬಗ್ಗೆ ಕನ್ನಡಿಗರಲ್ಲೂ ಬಹಳಷ್ಟು ಕುತೂಹಲ ಮೂಡಿಬಿಟ್ಟಿದೆ. ಗುಮ್ಮಡಿ ನರಸಯ್ಯ ತೆಲಂಗಾಣದ ಇಲ್ಲಂದು ಕ್ಷೇತ್ರದಿಂದ 5 ಬಾರಿ ಶಾಸಕರಾಗಿ ಆಯ್ಕೆಯಾಗಿದ್ದರೂ ತಮ್ಮ ಸರಳ ಜೀವನಕ್ಕೆ ಹೆಸರಾಗಿದ್ದಾರೆ. ಇಂದಿಗೂ ಅವರು ಸೈಕಲ್ನಲ್ಲೇ ಸಂಚರಿಸುತ್ತಾರೆ ಮತ್ತು ಸಾಮಾನ್ಯ ಕೃಷಿಕರಂತೆ ಜೀವನವನ್ನು ನಡೆಸುತ್ತಿದ್ದಾರೆ. ಸಿಪಿಐ ಎಂಎಲ್ ನ್ಯೂ ಡೆಮಾಕ್ರಸಿ ಪಕ್ಷದ ಮುಖಂಡರಾದ ಇವರು ಸತತವಾಗಿ ಜನರ ಪರವಾಗಿ ಹೋರಾಟ ನಡೆಸಿದವರು. ಗುಮ್ಮಡಿ ನರಸಯ್ಯ ಅವರು ಭದ್ರಾದ್ರಿ ಕೊತ್ತಗೂಡೆಂ ಜಿಲ್ಲೆಯ ಇಲ್ಲಂದು ವಿಧಾನಸಭಾ ಕ್ಷೇತ್ರದಿಂದ 5 ಬಾರಿ ಶಾಸಕರಾಗಿದ್ದು, ಜನರ ನಡುವಿನಿಂದಲೇ ಜನನಾಯಕನಾಗಿ ರೂಪುಗೊಂಡ ನರಸಯ್ಯ ಶಾಸಕರಾಗಿ, ಬುಡಕಟ್ಟು ಮುಖಂಡರಾಗಿ ಅವರು ಮಾಡಿದ ಜನಪರ ಕೆಲಸ, ಅವರು ಬದುಕಿದ್ದ ಬದುಕುತ್ತಿರುವ ರೀತಿಯೇ ಸಿನಿಮಾ ನಿರ್ಮಾಣವಾಗಲು ಪ್ರಮುಖ ಕಾರಣವಾಗಿದೆ. ಸ್ವಾತಂತ್ರ್ಯ ಪೂರ್ವದಲ್ಲಿ ತೆಲಂಗಾಣ ಮತ್ತು ಆಂಧ್ರಪ್ರದೇಶದ ಅನೇಕ ಭಾಗಗಳಲ್ಲಿ ಭೂಮಾಲೀಕರುಗಳು ಗೇಣಿದಾರರನ್ನು, ರೈತರನ್ನು, ಕೂಲಿಕಾರ್ಮಿಕರನ್ನು ಶೋಷಣೆ ಮಾಡುವುದು ಸಾಮಾನ್ಯ ಎಂಬಂತೆ ಆಗಿತ್ತು. ಸಹಜವಾಗಿಯೇ ಅವರ ವಿರುದ್ಧ ಹಲವು ರೀತಿಯ ಹೋರಾಟಗಳು ಈ ಭಾಗದಲ್ಲಿ ಆರಂಭವಾಗಿತ್ತು. ಅವುಗಳಲ್ಲಿ ಸಿಪಿಐ ಎಂಎಲ್ ಹೋರಾಟ ಕೂಡ ಪ್ರಮುಖವಾದುದು. ಸಶಸ್ತ್ರ ಹೋರಾಟಗಾರರನ್ನು ಮಣಿಸಲು ಪೊಲೀಸರು ಎನ್ಕೌಂಟರ್ಗಳನ್ನು ಆ ಸಂದರ್ಭದಲ್ಲಿ ಮಾಡುತ್ತಿದ್ದರು. 1978ರಲ್ಲಿ ಕಾಡಿಗೆ ಕಟ್ಟಿಗೆ ತರಲು ಹೋಗಿದ್ದ ಆಗ ಯುವಕನಾಗಿದ್ದ ನರಸಯ್ಯ ಹಾಗೆ ನಡೆದ ಎನ್ಕೌಂಟರ್ ಒಂದನ್ನು ಅಕಸ್ಮಾತಾಗಿ ನೋಡಿದರು. ತಮ್ಮ ಜೀವನವನ್ನು ಹೋರಾಟಕ್ಕಾಗಿ ಮುಡಿಪಿಡಲು ಅವರು ಅಂದೇ ನಿರ್ಧರಿಸಿದರು. ಖಮ್ಮಂ ಜಿಲ್ಲೆಯ ಸಿಂಗರೇಣಿ ಮಂಡಲ್ನ ಟೇಕುಲಗೂಡೆಂ ಗ್ರಾಮದ ನರಸಯ್ಯ ಕೋಯ ಎಸ್ಟಿ ಬುಡಕಟ್ಟಿಗೆ ಸೇರಿದವರು. ಅಲ್ಪಸ್ವಲ್ಪ ಭೂಮಿಯಿದ್ದ ಬಡ ಕುಟುಂಬ ಅವರದ್ದು. ಸುತ್ತಲಿನ ಬದುಕೇ ಅವರನ್ನು ಹೋರಾಟಗಾರನನ್ನಾಗಿ ರೂಪಿಸಿತು. ಆದಿವಾಸಿ ಹಕ್ಕುಗಳಿಗಾಗಿ, ರೈತರ ಸಮಸ್ಯೆಗಳಿಗಾಗಿ ಹೋರಾಡತೊಡಗಿದ ನರಸಯ್ಯ ಚುನಾವಣೆಗೂ ಸ್ಪರ್ಧಿಸಿ ಗೆದ್ದರು. ಟೇಕುಲಗೂಡೆಂ ಮಂಡಲ್ನ ಸರ್ಪಂಚ್ ಕೂಡ ಆದರು. ಗುಮ್ಮಡಿ ನರಸಯ್ಯ ಅವರಿಗೆ ಅವರ ಜನ್ಮದಿನಾಂಕ ತಿಳಿಯಲಿಲ್ಲ. ತಂದೆ ಲಕ್ಷ್ಮಯ್ಯ, ತಾಯಿ ಚುಕ್ಕಮ್ಮ, ಪತ್ನಿ ಅಮ್ಮಕ್ಕ. ಓದಿದ್ದು 5ನೇ ಕ್ಲಾಸ್. ದಾಖಲೆಗಳ ಪ್ರಕಾರ ಅವರಿಗೆ ಈಗ 69 ವರ್ಷ ವಯಸ್ಸು. ಇಬ್ಬರು ಪುತ್ರರು, ಇಬ್ಬರು ಪುತ್ರಿಯರು. ಒಬ್ಬ ಪುತ್ರ ಚಿಕ್ಕವರಿದ್ದಾಗಲೇ ನಿಧನ, ಮತ್ತೊಬ್ಬ ಪುತ್ರ ಕೃಷಿಕ. ಒಬ್ಬರು ಪುತ್ರಿ ಗುಮ್ಮಡಿ ಕವಿತಾ ಶಾಲಾ ಶಿಕ್ಷಕಿ. ಮತ್ತೊಬ್ಬ ಮಗಳು ಡಾಕ್ಟರ್ ಗುಮ್ಮಡಿ ಅನುರಾಧ ಹೈದರಾಬಾದಿನ ಉಸ್ಮಾನಿಯಾ ವಿಶ್ವವಿದ್ಯಾಲಯದ ಕಾಲೇಜೊಂದರಲ್ಲಿ ಕಾನೂನು ವಿಭಾಗದಲ್ಲಿ ಸಹಾಯಕ ಪ್ರಾಧ್ಯಾಪಕಿ. ಬಿಳಿ ಕಚ್ಚೆ ಪಂಚೆ, ಜುಬ್ಬ, ಕೆಂಪು ಶಲ್ಯ ಗುಮ್ಮಡಿ ನರಸಯ್ಯ ಅವರ ದಿರಿಸು. ಕನ್ನಡಕಧಾರಿ, ಸೈಕಲ್ಗೆ ಕಮ್ಯುನಿಸ್ಟ್ ಪಕ್ಷದ ಬಾವುಟ ಕಟ್ಟಿ ಹೊರಟರೆ ಸಮಾಜ ಸೇವೆಗೆ ಸಂಪೂರ್ಣ ಮುಡಿಪು. ಜನರ ಏಳಿಗೆಗಾಗಿ ಅವಿರತ ದುಡಿಮೆ ಅವರದ್ದು. ಗುಮ್ಮಡಿ ನರಸಯ್ಯ ಅವರದ್ದು ಬಹಳ ಸರಳ ಬದುಕು. ಜನರಿಗೆ ಸದಾಕಾಲ ಮಿಡಿಯುವ ಮನಸ್ಸು. ಇದರಿಂದ ರಾಜಕಾರಣದಲ್ಲಿ ಅವರು ಬಹುಬೇಗ ಜನಪ್ರಿಯತೆ ಗಳಿಸಿಬಿಟ್ಟರು. 1983ರಲ್ಲಿ ಅವಿಭಜಿತ ಆಂಧ್ರಪ್ರದೇಶದ ಇಲ್ಲಂದು ವಿಧಾನಸಭಾ ಕ್ಷೇತ್ರದಿಂದ ಚುನಾವಣೆಗೆ ಸ್ಪರ್ಧಿಸಿದರು. ಪ್ರಥಮ ಪ್ರಯತ್ನದಲ್ಲಿಯೇ ಜನ ಅವರನ್ನು ಗೆಲ್ಲಿಸಿದರು.
1985, 1989ರ ಚುನಾವಣೆಗಳಲ್ಲಿಯೂ ಗೆಲ್ಲುವ ಮೂಲಕ ಹ್ಯಾಟ್ರಿಕ್ ಸಾಧಿಸಿದರು. ನಂತರ 1999, 2004ರ ಚುನಾವಣೆಗಳಲ್ಲಿಯೂ ಜಯಗಳಿಸಿದರು. ಕ್ಷೇತ್ರ ಪುನರ್ವಿಂಗಡಣೆಯ ನಂತರ ಎರಡು ಚುನಾವಣೆಗಳಲ್ಲಿ ಸೋಲು ಅನುಭವಿಸಿದರು. ಪುಟ್ಟ ಹಳೆಯ ಮನೆಯಲ್ಲಿ ವಾಸ, ಸಾಮಾನ್ಯರಲ್ಲಿ ಸಾಮಾನ್ಯನಂತಹ ಉಡುಪು ಅವರದ್ದು. ಸಾಮಾನ್ಯರು ಆಡುವಂತಹದ್ದೇ ಭಾಷೆ. ಸೈಕಲ್, ಆಟೋ, ಬಸ್ಗಳಲ್ಲಿಯೇ ಹೆಚ್ಚಾಗಿ ಓಡಾಟ. 20ಕ್ಕೂ ಹೆಚ್ಚು ವರ್ಷ ಶಾಸಕರಾಗಿದ್ದರೂ ಅವರು ಬದಲಾಗಲಿಲ್ಲ. ಕ್ಷೇತ್ರದ ಜನ ನರಸಯ್ಯ ಅವರನ್ನು ಪ್ರಜೆಗಳ ಪ್ರತಿನಿಧಿ ಎಂದೇ ಕರೆಯುತ್ತಿದ್ದರು. ಶಾಸಕರಾಗಿರಲಿ ಇಲ್ಲದಿರಲಿ, ಅವರ ದಿನಚರಿ, ಸ್ವಭಾವ, ಕೆಲಸ ಯಾವುದೂ ಬದಲಾಗಲಿಲ್ಲ. ಸುತ್ತಲಿನ ಜನರ ಸಮಸ್ಯೆಯನ್ನು ಹೊತ್ತು ಸರ್ಕಾರಿ ಕಚೇರಿಗಳ ಬಾಗಿಲಲ್ಲಿ ಹೋಗಿ ನಿಂತುಕೊಳ್ಳುತ್ತಿದ್ದರು. ಆದಿವಾಸಿ ಹಕ್ಕುಗಳಿಗಾಗಿ, ರೈತರ ಪರವಾಗಿ, ಪೊಲೀಸ್ ದೌರ್ಜನ್ಯದ ವಿರುದ್ಧ ದಶಕಗಳಿಂದಲೂ ಹೋರಾಡುತ್ತಲೇ ಇದ್ದಾರೆ. ನರಸಯ್ಯ ಅವರು ಅಪ್ಪನ ಪರಂಪರೆಯ ಪ್ರತಿನಿಧಿ. ಹಾಗಾಗಿಯೇ ನಾನು ಈ ಚಿತ್ರ ಮಾಡಬೇಕೆಂದು ಒಪ್ಪಿಕೊಂಡೆ ಎಂದು ನಟ Shivaraj Kumar ಹೇಳಿದ್ದಾರೆ. ಗುಮ್ಮಡಿ ನರಸಯ್ಯ ಅವರ ವ್ಯಕ್ತಿತ್ವ ನನಗೆ ತುಂಬಾ ಇಷ್ಟ. ಅಂತಹ ಉದಾತ್ತ ವ್ಯಕ್ತಿಯ ಪಾತ್ರದಲ್ಲಿ ಕಾಣಿಸಿಕೊಳ್ಳಲು ನನಗೆ ಸಂತೋಷ. ಇಂತಹ ವ್ಯಕ್ತಿಗಳು ಇವತ್ತಿಗೂ ಇದ್ದಾರಾ ಎಂಬುದೇ ಅಚ್ಚರಿ. Narasaiah people's hero. ಜನರು ನರಸಯ್ಯ ಅವರ ಬಗ್ಗೆ ಹೊಂದಿರುವ ಪ್ರೀತಿ, ನರಸಯ್ಯ ಅವರ ಮೌಲ್ಯಗಳು ನನ್ನನ್ನು ಆಳವಾಗಿ ತಟ್ಟಿತು ಎಂದು ಹೇಳುತ್ತಾರೆ ನಟ Shivaraj Kumar. ರಾಜ್ಕುಮಾರ್ ತಮ್ಮ ಸರಳತೆ, ಮೌಲ್ಯಗಳನ್ನು ಎಂದೂ ಬಿಟ್ಟುಕೊಡದವರು. ಅಪಾರ ಜನಪ್ರಿಯತೆ, ಹಣ ಬಂದರೂ ಅವರು ತಮ್ಮ ವಿನಯವನ್ನು ಬಿಟ್ಟುಕೊಡಲಿಲ್ಲ. ಆ ಕಾರಣಕ್ಕಾಗಿ ಅವರು ಯಾವತ್ತೂ ಆದರ್ಶಪ್ರಾಯರಾಗಿದ್ದಾರೆ. ರಾಜಕಾರಣದಲ್ಲಿ ಅಂತವೇ ಮೌಲ್ಯಗಳನ್ನು ಅಳವಡಿಸಿಕೊಂಡಿರುವ ನರಸಯ್ಯ ಅವರ ಬದುಕು Shivaraj Kumar ಅವರನ್ನು ಸೆಳೆದಿರುವುದು ಸಹಜವೇ ಆಗಿದೆ. ಈ ಚಿತ್ರದ ನಿರ್ದೇಶಕರು ಪರಮೇಶ್ವರ್ ಹಿವ್ರಾಳೆ, ನಿರ್ಮಾಪಕರು ಎನ್ ಸುರೇಶ್ ರೆಡ್ಡಿ. Shivaraj Kumar ಪೂರ್ಣ ಪ್ರಮಾಣದಲ್ಲಿ ನಾಯಕ ನಟನಾಗಿ ನಟಿಸುತ್ತಿರುವ ಮೊದಲ ತೆಲುಗು ಸಿನಿಮಾ ಇದು. ತೆಲುಗು, ಕನ್ನಡ, ತಮಿಳು, ಮಲಯಾಳಂ, ಹಿಂದಿ ಭಾಷೆಗಳಲ್ಲಿ ಏಕಕಾಲದಲ್ಲಿ ಬಿಡುಗಡೆಯಾಗಲಿದೆ. ಗುಮ್ಮಡಿ ನರಸಯ್ಯ ಅವರು ಶಾಸಕರಾಗಿದ್ದನ್ನು ಹೊರತುಪಡಿಸಿದರೆ ಇತರೆ ಅಧಿಕಾರ ಪಡೆದವರಲ್ಲ. ಆದರೆ ರಾಜಕಾರಣಕ್ಕೆ ಅತ್ಯಗತ್ಯವಾದ ಜನಪರ ಮಾದರಿಯನ್ನು ಕಟ್ಟಿಕೊಟ್ಟವರು. ಹಾಗಾಗಿ ವ್ಯಾಪಾರಿ ದೃಷ್ಟಿಯಿಂದಲಾದರೂ ವಸ್ತುವಿಷಯದ ದೃಷ್ಟಿಯಿಂದ ಗಮನಾರ್ಹ ಸಿನಿಮಾವಾಗಬಹುದು ಎನ್ನುವ ನಿರೀಕ್ಷೆ ಜನರಲ್ಲಿ ಇದೆ. ವಿಡಿಯೋ ನೋಡಿದಕ್ಕಾಗಿ ಧನ್ಯವಾದಗಳು. ಹೊಸ ವಿಷಯದೊಂದಿಗೆ ಮತ್ತೆ ಹಾಜರಾಗ್ತೇವೆ. ಅಲ್ಲಿಯವರೆಗೆ ನಮಸ್ಕಾರ.